Hi, shalom. ನಿಮಗೆ ಸಮಾಧಾನವಾಗಲಿ. ದೇವರು ನಿಮ್ಮ ಸಂಗಡವಿದ್ದು ನಿಮ್ಮನ್ನು ಆಶೀರ್ವದಿಸಿ ನಿಮ್ಮನ್ನು ಮುನ್ನಡೆಸಲಿ. ನೀವು ನೋಡ್ತಾ ಇದ್ದೀರಾ ಇಸ್ಮಾ ಮೀಡಿಯಾ. ಬನ್ನಿ, ಈ ದಿನ ಒಂದು ವಿಷಯವನ್ನ ಧ್ಯಾನಿಸಿಕೊಳ್ಳೋಣ. ಪ್ರಿಯ ದೇವ ಮಗುವೇ, ನೀನು ಇಂದು ಎಂಥ ಸ್ಥಿತಿಯಲ್ಲಿದ್ದೀಯ? ನಿನ್ನ ಜೀವನದಲ್ಲಿ ಆಶೀರ್ವಾದ ಬರುತ್ತಾ, ಆಶೀರ್ವಾದ ಬರೋದಿಲ್ವಾ ಅನ್ನುವಂಥ ಮಧ್ಯನೆಯ ಸ್ಥಿತಿಯಲ್ಲಿ ನೀನಿದ್ದೀಯ. ಇಂದು ನಿನ್ನ ಜೀವನದಲ್ಲಿ ಏನಾಗ್ತದೆ, ಒಳ್ಳೇದಾಗ್ತದಾ ಕೆಟ್ಟದಾಗ್ತದಾ ಎಂಬ ಕಂಗಾಲಲ್ಲಿ ನೀನಿದ್ದೀಯ. ಪ್ರಿಯ ದೇವ ಮಗುವೇ, ನಿನ್ನ ಜೀವನದಲ್ಲಿ ಏನಾಗ್ಬೋದು ಎಂಬ ದೊಡ್ಡ ಪ್ರಶ್ನೆಯೊಟ್ಟಿಗೆ ನೀನು ಜೀವಿಸ್ತಾ ಇದೀಯಾ. ನಿನ್ನ ಮುಂದೆ ಏನೋ ಒಂದು ಕಾರ್ಯ ಆಗ್ಬೇಕಾಗಿದೆ, ನಿನಗೊಂದು ಆಶೀರ್ವಾದ ಆಗ್ಬೇಕಾಗಿದೆ, ನಿನಗೊಂದು ಅತಿಶಯ ಆಗ್ಬೇಕಾಗಿದೆ. ನಿನ್ನ ಜೀವನದಲ್ಲಿ ಯಾವುದೋ ಒಂದು ಕಾರ್ಯ ಆಗ್ಬೇಕಾದಾಗ ನೀನು ಅದನ್ನ ಮಾಡಲಿಕ್ಕೆ ಹೊರಟಾಗ ನಿನಗೆ ಒಂದು ವೇಳೆ ಆಗ್ತದೋ ಆಗದಲ್ವೋ ಅನ್ನುವಂಥ ಮಧ್ಯನೆಯ ಸ್ಥಿತಿಯಲ್ಲಿ ನೀನು ನಿಂತವನಾಗಿದ್ದೀಯಾ. ಸುತ್ತಮುತ್ತ ಎಲ್ಲ ದಾರಿಗಳು ಮುಚ್ಚಲ್ಪಟ್ಟದ್ದಾಗಿ ನಿನಗೆ ಪ್ರಶ್ನಾರ್ಥಕವಾಗಿ ಪ್ರಶ್ನಾರ್ಥಕವಾದಂಥ ಸ್ಥಳದಲ್ಲಿ ನೀನು ನಿಂತಿದ್ದೀಯಾ. ಹಾಗಾದ್ರೆ ಇವತ್ತು ನಿನಗಿರುವಂಥ ಪ್ರಶ್ನೆಗೆ ದೇವರ ವಾಕ್ಯದ ನೆರಳಲ್ಲಿ ನಾವಿಂದು ಅದಕ್ಕೆ ಪರಿಹಾರವನ್ನು ಹುಡುಕಿಕೊಳ್ಳೋಣ್ರಿ. ಬನ್ನಿ, ನಮ್ಮ ಬೈಬಲನ್ನ ಮಾರ್ಕನ್ ಬರೆಸುವಾರ್ತೆ ಐದನೇ ಅಧ್ಯಾಯಕ್ಕೆ ತಿರುಗಿಸಬೇಕೆಂಬುದಾಗಿ ಪ್ರೀತಿಯಿಂದ ಕೇಳಿಕೊಳ್ಳುವನಾಗಿದ್ದೇನೆ. ಮಾರ್ಕನ್ ಬರೆಸುವಾರ್ತೆ ಐದನೇ ಅಧ್ಯಾಯದ ಮೂವತ್ತ ಐದು ಮತ್ತು ಮೂವತ್ತ ಆರನೇ ವಚನವನ್ನ ಇಂದು ನಾವು ಆಲೋಚನೆ ಮಾಡಿಕೊಳ್ಳಿಕ್ಕಿದ್ದೇವೆ. ಮೂವತ್ತ ಐದನೇ ವಚನದಲ್ಲಿ ಆತನು ಇನ್ನು ಮಾತಾಡುತ್ತಿರುವಾಗ ಸಭಾಮಂದಿರದ ಅಧಿಕಾರಿಯ ಮನೆಯಿಂದ ಕೆಲವರು ಅಲ್ಲಿಗೆ ಬಂದು, ನಿನ್ನ ಮಗಳು ಸತ್ತಿದ್ದಾಳೆ, ಬೋಧಕನಿಗೆ ಇನ್ನು ನೀನು ತೊಂದರೆ ಪಡಿಸುವುದು ಯಾಕೆ ಅಂದರು. ಅಂದ್ರೆ ಅಲ್ಲಿ ಒಬ್ಬ ವ್ಯಕ್ತಿ ಇದ್ದಾನೆ, ಆತನ ಹೆಸರು ಯಾಯೀರನೆಂಬುದಾಗಿ. ಅವನೊಬ್ಬ ಸಭಾಮಂದಿರದ ಅಧಿಕಾರಿಯಾಗಿರ್ತಾನೆ. ಅವನು ಯೇಸುಕ್ರಿಸ್ತನ ಬಳಿಗೆ ಬಂದು, ಕರ್ತನೇ, ನನ್ನ ಮಗಳು ಈಗ ತಾನೇ ಸಾಯುವ ಹಾಗಿದ್ದಾಳೆ, ನೀನ್ ಬಂದು ಆಕೆ ಮೇಲೆ ಕೈಯಿಕ್ಕು, ಆಕೆ ಬದುಕ್ತಾಳೆ ಅಂತ ಹೇಳಿ ಕರ್ಕೊಂಡು ಬರ್ತಾ ಇರ್ತಾನೆ. ಕರ್ಕೊಂಡು ಬರ್ತಿದ್ದಾಗ ಆ ಮಧ್ಯದಲ್ಲಿ ಹನ್ನೆರಡು ವರ್ಷ ರಕ್ತ ಕುಸುಮ ರೋಗ ಇದ್ದಂಥ ಸ್ತ್ರೀ ಅಲ್ಲಿ ಅತಿಶಯವನ್ನು ಹೊಂದ್ಕೊಂಡು ಅದ್ಭುತವನ್ನು ಹೊಂದ್ಕೊಂಡು ಇದ್ದಂಥ ಸ್ಥಳದಲ್ಲಿ ಇವ್ರು ನಿಂತಿರ್ತಾರೆ. ಅಲ್ಲಿಗೆ ಈ ಯಾಯೀರನ ಮನೆಯಿಂದ ಕೆಲವರು ಬಂದು ಹೇಳ್ತಾರೆ, ಇಲ್ಲ ಇಲ್ಲ, ನೀನಿನ ಬೋಧಕನಿಗೆ ತೊಂದರೆ ಕೊಡಬೇಡ, ಯಾಕಂದ್ರೆ ನಿನ್ನ ಮಗಳು ಆಲ್ರೆಡಿ ಸತ್ತು ಹೋಗ್ಬಿಟ್ಟಿದ್ದಾಳೆ. ಅದಕ್ಕೆ ಆ ಮಾತನ್ನ ಕೇಳಿಸಿಕೊಂಡ ತಕ್ಷಣ, ಅಂದ್ರೆ ಈ ಮಾತು ಅಂದ್ರೆ ಗುರುವಿಗೆ ತೊಂದರೆ ಕೊಡಬೇಡ, ಬೋಧಕನಿಗೆ ತೊಂದರೆ ಕೊಡಬೇಡ ಅಂತ ಹೇಳಿದ್ ಯಾರಿಗೆ? ಯಾಯೀರನ್ಗೆ. ಯಾಯೀರನ್ಗೆ ಯಾವಾಗ ಈ ಮಾತು ಹೇಳಲ್ಪಡ್ತೋ ಮೂವತ್ತ ಆರನೇ ವಚನದಲ್ಲಿ ಸಡನ್ಲಿ ಯೇಸು ಕ್ರಿಸ್ತನ ಆ ಸ್ವರ ಕೇಳಿಸ್ಕೊಂಡು, ಸಡನ್ಲಿ ಯೇಸು ಕ್ರಿಸ್ತನ ಸ್ವರವನ್ನ ಕೇಳಿಸ್ಕೊಂಡು, ಅಂಜಬೇಡ, ಭಯಪಡಬೇಡ, ನಂಬಿಕೆ ಮಾತ್ರ ಇರಲಿ ಅಂತ ಹೇಳಿದ್ರು. ಜಾಗ್ರತೆ ಕೇಳಿಸ್ಕೊಳ್ರಿ. ಯಾಯೀರನ ವಾಕ್ಯ ಕೇಳಿಸ್ಕೊಂಡ, ಮತ್ತೆ ಅದೇ ವಾಕ್ಯವನ್ನ ಯೇಸು ಕ್ರಿಸ್ತನ್ ಕೇಳಿಸ್ಕೊಂಡ. ವಾಕ್ಯ ಅಂದ್ರೆ ಯಾವುದು? ಯಾವ ಜನರು ಬಂದು ಮಗಳು ಸತ್ತಿದ್ದಾಳೆ ಅನ್ನುವಂಥ ಸಮಾಚಾರ ತಕೊಂಡ್ ಬಂದ್ರಲ್ಲ, ಆ ಸಮಾಚಾರವನ್ನ ಯಾಯಿರನೂ ಕೇಳಿಸ್ಕೊಂಡ, ಯೇಸು ಕ್ರಿಸ್ತನೂ ಕೇಳಿಸ್ಕೊಂಡ. ಕೇಳಿಸ್ಕೊಂಡಾಗ ಯಾಯಿರನೇನಾಗಿದ್ದ ಮತ್ತೆ ಯೇಸು ಕ್ರಿಸ್ತನ್ ಹೇಗಿದ್ದ ಅಂತೇಳಿ ಎರಡು ವಿಷಯಗಳು ತಿಳಿಸಲ್ಪಟ್ಟಿದೆ. ಯಾಯಿರನೇನಾಗಿದ್ದ? ಭಯಪಟ್ಬಿಟ್ಟಿದ್ದ. ಅದಕ್ಕೆ ಯೇಸು ಕ್ರಿಸ್ತನ್ ಹೇಳ್ತಾರೆ ಭಯಪಡಬೇಡ ಅಂತ ಹೇಳಿ, ನಂಬಿಕೆ ಇರ್ಬೇಕಂತ ಹೇಳಿ. ಅಂದ್ರೆ ಅಂಜಬೇಡ, ನಂಬಿಕೆ ಇರಲಿ ಅಂತೇಳಿ. ನಂಬಿಕೆ ಯಾರೊಳಗಿತ್ತು? ಯೇಸು ಕ್ರಿಸ್ತನೊಳಗಿತ್ತು. ಅಂದ್ರೆ ಆ ಸುದ್ದಿ ಸಮಾಚಾರ ಅಥವಾ ಆ ಸತ್ತಂತ ಆ ಒಂದು ಹುಡುಗಿಯ ಸಮಾಚಾರವನ್ನ ಕೇಳಿಸಿಕೊಂಡಾಗ ಯಾಯಿರನ್ಗೆ ಭಯ ಉಂಟಾಯ್ತು, ಯೇಸು ಕ್ರಿಸ್ತನಲ್ಲಿ ನಂಬಿಕೆ ಇತ್ತು. ಕೇಳಿಸ್ಕೊಳ್ರಿ, ಯೇಸು ಕ್ರಿಸ್ತನ ಹಾಗೆ ಆಗ್ಬೇಕಾ? ನಂಬಿಕೆಯಲ್ಲಿರ್ರಿ. ಯಾಯಿರನ ಹಾಗಿರ್ಬೇಕಾ? ಭಯದಲ್ಲಿ ಜೀವಿಸ್ರಿ. ಪ್ರಿಯ ದೇವ ಮಕ್ಕಳೇ, ನಾವು ಯೇಸು ಕ್ರಿಸ್ತನ ಹಿಂಬಾಲಕರಾಗಿದ್ದೇವೆ. ಅದಕ್ಕೆ ನಮಗೆ ಕ್ರೈಸ್ತರು ಎಂಬುದಾಗಿ ಹೇಳಲ್ಪಟ್ಟಿದೆ. ಕ್ರೈಸ್ತರು ಎಂಬ ಹೆಸರು ಕೊಡಲ್ಪಟ್ಟಿದೆ. ಕ್ರೈಸ್ತರು ಅಂದ್ರೆ ಯಾರು? ಯೇಸುವನ್ನ ಹಿಂಬಾಲಿಸುವವರು. ಹಾಗಾಗಿ ಪ್ರಿಯ ದೇವ ಮಕ್ಕಳೇ, ಜಾಗ್ರತೆ ಕೇಳಿಸ್ಕೊಳ್ರಿ. ಯಾವಾಗ ಆ ಜನರು ಬಂದು ಯಾಯಿರನ್ಗ ಮಾತು ಹೇಳ್ತಾರೋ, ಸಡನ್ಲಿ ಯೇಸು ಕ್ರಿಸ್ತನ ಹೇಳ್ತಾನೆ, ಅಂಜಬೇಡ, ಭಯಪಡಬೇಡ, ನಂಬಿಕೆ ಮಾತ್ರ ಇರಲಿ ಅಂತೇಳಿ. ಆ ಮೂವತ್ತ ಐದನೇ ವಚನದ ಘಟನೆ ನಡೆಯುವಾಗ ಎರಡು ಭಾಗವಾಗಿ ವಿಭಾಗಿಸೋಣ್ರಿ. ಅಂದ್ರೆ ಮೂವತ್ತ ಐದನೇ ವಚನಕ್ಕೆ ಮೊದಲು ಯಾಯಿರನ್ಗೆ ನಿರೀಕ್ಷೆ ಇತ್ತು, ನನ್ನ ಮಗಳು ಬದುಕ್ತಾಳೆ, ನನ್ನ ಮಗಳು ಬದುಕಬಹುದು ಅನ್ನುವಂಥ ನಿರೀಕ್ಷೆ ಇತ್ತು. ಆದ್ರೆ ಈ ಮೂವತ್ತ ಐದನೇ ವಚನಕ್ಕೆ ಬಂದಾಗ, ಮಾರ್ಕನ್ ಬರೆಸುವಾರ್ತೆ ಐದನೇ ಅಧ್ಯಾಯದ ಮೂವತ್ತ ಐದನೇ ವಚನಕ್ಕೆ ಬಂದಾಗ ಅಲ್ಲಿ ಯಾವ ನಿರೀಕ್ಷೆಯೂ ಇಲ್ಲ. ಅಂದ್ರೆ ಯಾವುದಕ್ಕಾಗಿ ಅವನು ನಿರೀಕ್ಷಿಸಿ ಯೇಸುವನ್ನ ಕರ್ಕೊಂಡು ಬಂದಿದ್ನೋ, ಯಾವುದಕ್ಕಾಗಿ ಯೇಸುವಿನ ಮೇಲೆ ನಂಬಿಕೆ ಇಟ್ಟು ಕರ್ಕೊಂಡು ಬಂದಿದ್ನೋ ಅದೇ ಅಂತ್ಯ ಆಗ್ಬಿಟ್ಟಿದೆ. ಈಗ ಅದು ಅಂತ್ಯ ಆದಾಗ ಅವನ ನಿರೀಕ್ಷೆಗೆ ಆಸ್ಪದವೆಲ್ಲಿ? ಅಂದ್ರೆ ಮೂವತ್ತ ಐದನೇ ವಚನದ ನಂತರದಲ್ಲಿ ಅವನ ನಿರೀಕ್ಷೆಗೆ ಆಸ್ಪದವಿಲ್ಲವೇ ಇಲ್ಲ. ಮೂವತ್ತ ಐದನೇ ವಚನಕ್ಕಿಂತ ಮೊದಲು ಅವನಿಗೆ ಸ್ವಲ್ಪನಾದ್ರೂ ನಂಬಿಕೆ ಇಡ್ಲಿಕ್ಕೆ ಆಸ್ಪದ ಇತ್ತು, ಅವಕಾಶ ಇತ್ತು. ಆದ್ರೆ ಮೂವತ್ತೈದನೇ ವಚನದ ನಂತರದಲ್ಲಿ ಅವನಿಗೆ ದೇವರ ಮೇಲೆ ನಂಬಿಕೆ ಇಟ್ಟು ತನ್ನ ಮಗಳನ್ನ ಕಾಪಾಡಿಕೊಳ್ತೀರ ಅನ್ನುವಂಥ ಆ ನಿರೀಕ್ಷೆಗೆ ಆಸ್ಪದ ಇಲ್ಲವೇ ಇಲ್ಲ. ಯಾಕಂದ್ರೆ ಯಾವುದಕ್ಕಾಗಿ ನಿರೀಕ್ಷಿಸಿದ್ನೋ, ಯಾವುದಕ್ಕಾಗಿ ನಂಬಿಕೆ ಇಟ್ಟಿದ್ನೋ ಆ ನಂಬಿಕೆ ಅಂತ್ಯ ಆಗ್ಬಿಟ್ಟಿದೆ, ಆ ವಿಶ್ವಾಸನ ಅಂತ್ಯ ಆಗ್ಬಿಟ್ಟಿದೆ, ಆ ನಿರೀಕ್ಷೆ ಅಂತ್ಯ ಆಗ್ಬಿಟ್ಟಿದೆ. ಈಗ ನೀವು ಆಲೋಚನೆ ಮಾಡ್ಕೊಳ್ರಿ, ಈಗ ಅವನು ಆ ಸ್ವರವನ್ನು ಕೇಳಿಸ್ಕೊಂಡಾಗ ಭಯಪಟ್ನು ಅಂತೇಳಿ ಯೇಸು ಕ್ರಿಸ್ತನು ಹೇಳ್ತಾನೆ. ಅಂದ್ರೆ ಅವನು ಭಯಪಟ್ಟಿದ್ದಾನೆ ಅಂತೇಳಿ ಯೇಸು ಕ್ರಿಸ್ತನು ಹೇಳ್ತಾನೆ. ಯಾಕೆ ಅವನು ಭಯಪಟ್ಟ? ನಿಜ ಹೇಳ್ಬೇಕಾದ್ರೆ ಆ ಸುದ್ದಿ ಸಮಾಚಾರ, ಮಗಳು ಸತ್ಲು ಅನ್ನುವಂಥ ಸುದ್ದಿ ಸಮಾಚಾರ ಕೇಳಿದಾಗ ಅವನೇನ್ ಮಾಡ್ಬೇಕಾಗಿತ್ತು? ಕೂಗಾಡ್ಬೇಕಾಗಿತ್ತು, ಕಿರ್ಚಾಡ್ಬೇಕಾಗಿತ್ತು, ಅಳ್ಬೇಕಾಗಿತ್ತು, ಗೋಳಾಡ್ಬೇಕಾಗಿತ್ತು, ಶೋಕಿಸ್ಬೇಕಾಗಿತ್ತು. ಬಟ್ ಅವನು ಅದನ್ನ ಮಾಡ್ಲಿಲ್ಲ, ಭಯಪಟ್ಟಿದ್ದಾನೆ. ಅದಕ್ಕೆ ಯೇಸು ಕ್ರಿಸ್ತನು ಹೇಳ್ತಾನೆ, ಭಯಪಡಬೇಡ. ಈಗ ಭಯಪಡುವಂತ ಕಾರ್ಯ ಅಲ್ಲಿ ಏನಾಯ್ತು? ಯಾಕೆ ಅವನು ಭಯಪಟ್ಟ? ಭಯಪಟ್ಟ ಅಂದ್ರೆ ಅಂದ್ರೆ ಆ ವಾಕ್ಯ ತನಕ ಅವನಿಗೆ ಸ್ವಲ್ಪ ನಂಬಿಕೆ, ಸ್ವಲ್ಪ ನಿರೀಕ್ಷೆ ಇತ್ತು. ಈಗ ಮಗಳೇ ಸತ್ತೋಗಿದ್ದಾಳ ಅಂದ್ಮೇಲೆ ಇನ್ನ ಬದುಕ್ತಾಳೆ, ಇನ್ನ ಬದುಕಿಸ್ಬಹುದು ಅನ್ನುವಂಥ ಯಾವುದೇ ನಂಬಿಕೆಗೆ ನಿರೀಕ್ಷೆಗೆ ಆಸ್ಪದವಿಲ್ಲ. ಭಯ ಉಂಟಾಗ್ಬಿಡ್ತು. ಇನ್ನೇನ್ ಮಾಡೋದು? ಮಗಳು ಬದುಕ್ತಾಳ, ಬದುಕಲ್ಲ, ಹೋಯ್ತಲ್ಲ, ಆಯ್ತಲ್ಲ, ತನ್ನ ಭವಿಷ್ಯತ್ ಏನಾಯ್ತಲ್ಲ, ತನ್ನ ಕುಟುಂಬದಲ್ಲಿದ್ದಂಥ ಒಬ್ಬಳೇ ಮಗಳು ಹೊರಟೋದ್ಲಲ್ಲ, ಹನ್ನೆರಡು ವರ್ಷ ಸಾಕಿ ಸಲುವಿದ ಮಗಳು ಹೊರಟೋದ್ಲಲ್ಲ ಅಂತೇಳಿ ಭಯ ಭ್ರಾಂತನಾದಾಗ ಯೇಸು ಕ್ರಿಸ್ತನ್ ಹೇಳ್ತಾನೆ, ಭಯ ಪಡಬೇಡ ಅಂತೇಳಿ. ಈಗ ನಾನು ಹೇಳೋ ಜಾಗ್ರತೆ ಕೇಳಿಸ್ಕೊಡ್ರಿ. ಯೇಸು ಕ್ರಿಸ್ತನ್ ಮುಂದೆ ಇದ್ದಾರೆ, ಯಾಯಿರನು ಅಲ್ಲೇ ಇದ್ದಾನೆ, ಸುದ್ದಿ ಸಮಾಚಾರ ತಗೊಂಬಂದವರು ಅಲ್ಲೇ ಇದ್ದಾರೆ. ಈಗ ಸುದ್ದಿ ಸಮಾಚಾರವನ್ನು ತೆಗೆದುಕೊಂಡು ಬಂದಾಗ ಯಾಯಿರನು ಒಂದು ವೇಳೆ ಭಯಪಟ್ಟು ಅಪನಂಬಿಕೆ ಪಟ್ಟಿದ್ರೆ ಏನಾಗಿರ್ತಿತ್ತು? ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ. ಸ್ವತಃ ಯೇಸು ಕ್ರಿಸ್ತನು ಅಲ್ಲಿ ಮುಂದೆ ನಿಂತ್ಕೊಂಡಿದ್ರು ಸಹ ಅವನು ಒಂದು ವೇಳೆ ಅಪನಂಬಿಕೆ ಪಟ್ಟು, ಅವನು ಭಯಪಟ್ಟು ನಂಬಿಕೆ ಇಡದೆ ಹೋಗಿದ್ರೆ ಅವನು ತನ್ನ ಮಗಳನ್ನ ತಿರುಗಿ ಪಡಿಲಿಕ್ಕೆ ಸಾಧ್ಯನೇ ಇರಲಿಲ್ಲ, ಸಾಧ್ಯನೇ ಇರಲಿಲ್ಲ, ಸಾಧ್ಯನೇ ಇರಲಿಲ್ಲ. ತಿರುಗಿ ಅವನು ದೇವರ ಅದ್ಭುತಗಳನ್ನ, ದೇವರ ಆಶೀರ್ವಾದಗಳನ್ನ ಕಾಣಲಿಕ್ಕೆ ಸಾಧ್ಯನೇ ಇಲ್ಲ. ದೇವರ ಮುಂದೆ ಇದ್ರೂ ಸಹ ಆ ಭಯ ಮತ್ತು ಅಪನಂಬಿಕೆ ಅನ್ನುವಂಥದ್ದು ಆಶೀರ್ವಾದಗಳನ್ನ, ಅದ್ಭುತಗಳನ್ನ ಪಡೆಯದ ರೀತಿಯಲ್ಲಿ ಮಾಡಿ ಮುಗಿಸ್ಬಿಡ್ತದೆ. ಪ್ರಿಯ ದೇವ ಮಕ್ಕಳೇ, ಈಗ ನಿಮಗೆ ಒಂದು ವಿಷಯಕ್ಕೆ ಉತ್ತರ ಸಿಕ್ಕಿರ್ಬೇಕು. ಏನ ವಿಷಯ? ಯೇಸು ಕ್ರಿಸ್ತು ನಮ್ಮ ಜೊತೆಗೆ ಇದ್ರು ಸಹ, ಯೇಸು ಕ್ರಿಸ್ತನು ಯಾವಾಗಲೂ ನಮ್ಮೊಟ್ಟಿಗಿದ್ರು ಸಹ, ಯಾಕೆ ನಮ್ಮ ಜೀವನದಲ್ಲಿ ಅತಿಶಯಗಳು, ಅದ್ಭುತಗಳು, ಆಶೀರ್ವಾದಗಳು ಬರ್ತಾ ಇಲ್ಲ ಅನ್ನೋದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ನಾವು ಭಯಪಟ್ಬಿಡ್ತೇವೆ, ನಾವು ಅಪನಂಬಿಕೆ ಒಳಗಿರ್ತೀವಿ. ಯೇಸು ಕ್ರಿಸ್ತು ನಮ್ಮ ಜೊತೆಗಿದ್ದಾಗ್ಯೂ ಸಹ ನಾವು ಭಯಪಟ್ಟು ಅಪನಂಬಿಕೆ ಒಳಗಿದ್ದಾಗ ನಾವು ಯಾವುದೇ ಆಶೀರ್ವಾದ ಪಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಪ್ರಿಯ ದೇವ ಮಗುವೇ, ಜಾಗ್ರತೆ ಕೇಳಿಸ್ಕೋ. ಇದೇ ಯಾಯೀರನ್ಗೆ ಮೊದಲು ನಿರೀಕ್ಷೆ ಇದ್ದಾಗ ಅವನು ಪ್ರಾರ್ಥನೆ ಮಾಡ್ದ, ಕರ್ತನೇ ಏನಾದ್ರೂ ಬಂದು ನನ್ನ ಮಗಳನ್ನ ಕಾಪಾಡು ಅಂತೇಳಿ. ಆದ್ರೆ ಯಾವಾಗ ಯಾಯೀರನ್ಗೆ ನಿರೀಕ್ಷೆ ಇಲ್ಲದ ರೀತಿಯಲ್ಲಿ ಆಯ್ತು, ಯೇಸು ಕ್ರಿಸ್ತನ್ ಹೇಳ್ತಾನೆ, ತಾನೇ ಬಲವಾಗಿ ಅವನ ಸಂಗಡ ನಿಂತ್ಕೊಳ್ತಾನೆ, ತಾನೇ ನಿರೀಕ್ಷೆಯಾಗಿ ಅವನ ಸಂಗಡ ನಿಂತ್ಕೊಳ್ತಾನೆ. ಹೇಳ್ತಾನೆ ಏನಂತೇಳಿ, ಯೇಸು ಕ್ರಿಸ್ತನ್ ಈಗ ಹೇಳ್ತಾ ಇದ್ದಾನೆ ಏನಂತೇಳಿ, ಭಯಪಡಬೇಡ, ಅಂಜಬೇಡ, ನಂಬಿಕೆ ಇರಲಿ. ಸತ್ತ ಮೇಲೆ ಏನಿದು ಭಯಪಡದೆ ಇರುವಂಥದ್ದು, ಸತ್ತ ಮೇಲೆ ಏನಿದು ಅಂಜದೆ ಇರುವಂಥದ್ದು, ಸತ್ತ ಮೇಲೆ ಏನಿದು ನಂಬಿಕೆ ಇಡುವಂಥದ್ದು? ಸತ್ತ ಮೇಲೂ ನಂಬಿಕೆ ಇಡಬಹುದಾ? ಸತ್ತ ಸುದ್ದಿ ಕೇಳಿದಾಗ್ಲೂ ನಂಬಿಕೆ ಇಡಬಹುದಾ? ಹೇಗೆ ಸಾಧ್ಯ? ಪ್ರಿಯ ದೇವ ಮಗುವೇ, ಯೇಸು ಕ್ರಿಸ್ತನ್ ಏನ್ ಹೇಳ್ತಾ ಇದ್ದಾನೆ ಜಾಗ್ರತೆ ಕೇಳಿಸ್ಕೊ. ನೀನು ಯಾವುದಕ್ಕಾಗಿ ನಂಬಿದ್ಯೋ ಆ ನಂಬಿದ್ದು ನಿನ್ನ ಮುಂದೆ ನಾಶವಾಗಿ ಹೋದ್ರು ಸಹ ಅಲ್ಲಿ ನಂಬಿಕೆಗೆ ಅವಕಾಶ ಇದೆ. ಯೇಸು ಕ್ರಿಸ್ತನ ಅದನ್ನು ತಿರುಗಿ ಬದುಕಿಸಬಲ್ಲ, ತಿರುಗಿ ಕಾಪಾಡಬಲ್ಲ, ತಿರುಗಿ ಅದನ್ನು ಸಂರಕ್ಷಿಸಬಲ್ಲ, ತಿರುಗಿ ಅದನ್ನು ಕೊಡಬಲ್ಲ, ತಿರುಗಿ ಆಶೀರ್ವದಿಸಲ್ಪಡಬಹುದು, ತಿರುಗಿ ಆಶೀರ್ವದಿಸಲ್ಪಡಬಲ್ಲ ಯೇಸು ಕ್ರಿಸ್ತನಂತೇಳಿ ನಂಬಿಕೆ ಇಡ್ಲಿಕ್ಕೆ ಅವಕಾಶ ಇದೆ, ನಿರೀಕ್ಷೆ ನಿರೀಕ್ಷೆಗೆ ಅವಕಾಶ ಇದೆ. ಪ್ರಿಯ ದೇವ ಮಗುವೇ, ನೀನು ಒಂದ್ ನಿಮಿಷ ಆಲೋಚನೆ ಮಾಡ್ಕೋ. ನಿನ್ ಜೀವನದಲ್ಲಿ ಯಾವ್ದನ್ನ ನಂಬಿದ್ಯೋ ಅದು ನಿನ್ಗಾಗದೆ ಹೋದಾಗ ನಿರೀಕ್ಷೆ ಬಿಟ್ಬಿಟ್ಟಿದ್ಯಾ? ನಂಬಿಕೆ ಬಿಟ್ಬಿಟ್ಟಿದ್ಯಾ? ಆಗೋಯ್ತಿನ್ನ ಸಾಕು, ಇದು ಒಂದು ದೇವ್ರು ಮಾಡ್ಲಿಲ್ಲ, ಇನ್ನು ಎಲ್ಲ ಏನ್ ದೇವ್ರು ಮಾಡ್ತಾನ ಅಂತೇಳಿ ದೇವರ ಮೇಲೆ ದೂಷಣೆ ಹಾಕೊಂಡು ಹೊರಟೋಗ್ಬಿಟ್ಟಿದ್ಯಾ? ದೇವರನ್ನ ಬಿಟ್ಟು ಹೊರಟೋಗ್ಬಿಟ್ಟಿದ್ಯಾ? ಪ್ರಿಯ ದೇವ ಮಗುವೇ, ಯೇಸು ಕ್ರಿಸ್ತನ್ ಏನ್ ಹೇಳ್ತಾ ಇದ್ದಾನೆ ಕೇಳಿಸ್ಕೋ.
ಮಗು ಸತ್ತಿದ್ರು ನೀನು ಭಯ ಪಡ್ಲಿಕ್ಕಾಗ್ಲಿ ಅಪನಂಬಿಕೆ ಇಡ್ಲಿಕ್ಕಾಗ್ಲಿ ಅವಕಾಶ ಇಲ್ಲ, ಅವಕಾಶ ಇಲ್ಲ. ಯೇಸು ಕ್ರಿಸ್ತನ್ ಏನ್ ಹೇಳ್ತಾ ಇದ್ದಾನೆ ಅದೇ ವಾಕ್ಯ ಲೂಕನ್ ಬರೆದ ಸುವಾರ್ತೆಯಲ್ಲಿ ಹೋಗಿ ನೋಡೋದಾದ್ರೆ ನೀವು, ಮಗಳು ಬದುಕ್ತಾಳೆ, ಮಗಳು ಬದುಕ್ತಾಳೆ ಅಂತೇಳಿ ಯೇಸು ಕ್ರಿಸ್ತನ್ ಹೇಳ್ತಾನೆ. ಭಯ ಪಡ್ಬೇಡ, ಅಂಜಬೇಡ, ನಂಬಿಕೆ ಇರಲಿ, ಮಗಳು ಮತ್ತೆ ಬದುಕ್ತಾಳೆ. ನಿಮ್ಗೇನ್ ಅನಿಸ್ತದೆ? ಯೇಸು ಕ್ರಿಸ್ತನೇನೋ ಸತ್ತ ಮೇಲೂ ಬದುಕಿಸಬಲ್ಲೆ ಅಂತೇಳಿ ನಮ್ಗೆ ಆಧಾರಗಳನ್ನ ಕೊಡ್ತಾನೆ. ನಾವೇನೋ ನಮ್ಮ ಜೀವನದಲ್ಲಿ ಏನೋ ಒಂದು ಕೆಲಸ ಆಗ್ಲಿಲ್ಲ ಅಂದ್ರೆ ಯೇಸು ಕ್ರಿಸ್ತನ್ ಮಾಡೋದಲ್ಲ ಅನ್ನುವಂಥ ನಿರ್ಣಯಕ್ಕೆ ಬಂದ್ಬಿಡ್ತೇವೆ ನಾವು, ಒಂದು ತೀರ್ಮಾನಕ್ಕೆ ಬಂದ್ಬಿಡ್ತೇವೆ ನಾವು. ಯೇಸು ಕ್ರಿಸ್ತನು ಮಾಡಲ್ಲ. ಪ್ರಿಯ ದೇವ ಮಗುವೇ, ಇನ್ನ ಎಂಥ ರುಜುಗಳನ್ನ ದೇವ್ರು ಕೊಡ್ಬೇಕು? ನಿನ್ನ ಜೀವನದಲ್ಲಿ ನಷ್ಟ ಆಗ್ತದ? ನಿನ್ನ ಜೀವನದಲ್ಲಿ ನೀನು ಬೀಳ್ತಾ ಇದೆಯಾ? ನಿನ್ನ ಜೀವನದಲ್ಲಿ ನಷ್ಟದ ಮೇಲೆ ನಷ್ಟ ಆಗ್ತಾ ಇದೆಯಾ? ನಿನ್ನ ಜೀವನದಲ್ಲಿ ಸೋಲಿನ ಮೇಲೆ ಸೋಲಾಗ್ತಾ ಇದೆಯಾ? ನಿನ್ನ ಜೀವನದಲ್ಲಿ ಹೋರಾಟದ ಮೇಲೆ ಹೋರಾಟ ಬರ್ತಾ ಇದೆಯಾ? ನಿನ್ನ ಜೀವನದಲ್ಲಿ ಮುರಿವಿಕೆ ಮೇಲೆ ಮುರಿವಿಕೆ ಬರ್ತಾ ಇದೆಯಾ? ನಿನ್ನ ಜೀವನದಲ್ಲಿ ಸೋಲಿನ ಮೇಲೆ ಸೋಲು, ಹೋರಾಟದ ಮೇಲೆ ಹೋರಾಟ, ಶೋಧನೆಯ ಮೇಲೆ ಶೋಧನೆ ಬರ್ತಾ ಇದೆಯಾ? ಕೇಳಿಸ್ಕೋ ಸುದ್ದಿ, ನೀನು ನಿನ್ನ ಮರಣದ ಅಂತ್ಯಕ್ಕೆ ಹೋದಾಗ್ಲೂ ಸಹ ಅಲ್ಲಿಂದನೂ ಎತ್ತಲಿಕ್ಕೆ ದೇವರಿಗೆ ಸಾಧ್ಯ. ಅಲ್ಲಿ ನಿನ್ನ ನಂಬಿಕೆ ಬೇಕಾಗಿದೆ ಅಷ್ಟೇ. ನಿನ್ನ ನಂಬಿಕೆ ಇದ್ರೆ ಅಲ್ಲಿಂದನೂ ದೇವರೆತ್ತಲಿಕ್ಕೆ ಸಾಧ್ಯ. ನನ್ಗೆ ಆಶ್ಚರ್ಯ ಅನಿಸ್ತದೆ, ಮಗು ಸತ್ತೋದ್ಮೇಲೆ, ಮಗಳು ಸತ್ತೋದ್ಮೇಲೆ ಇನ್ ಎಂಥ ನಂಬಿಕೆ ಇಟ್ಟು ಜೀವಿಸ್ಲಿಕ್ಕೆ ಸಾಧ್ಯ? ಇನ್ನ ಮಗಳು ಬದುಕ್ತಾಳೆ ಅಂದ್ರೆ ಯಾವ ರೀತಿ ನಂಬಲಿಕ್ಕೆ ಸಾಧ್ಯ? ಪ್ರಿಯ ದೇವ ಮಗುವೆ, ಯೇಸು ಕ್ರಿಸ್ತನ್ ಹೇಳ್ತಾನೆ, ನಿನ್ನ ದೃಷ್ಟಿಯಲ್ಲಿ ಮಗಳು ಸತ್ತು ಹೋಗಿದ್ದಾಳೆ, ಇಲ್ಲಿಗೆ ಮುಗಿದೋಯ್ತು ನಿನ್ನ ಕತೆ ಅಂತೇಳಿ ನೀನು ಅಂದ್ಕೊಂಡಿದ್ಯಾ. ಆದ್ರೆ ನನ್ನ ದೃಷ್ಟಿಯಲ್ಲಿ ಮತ್ತೆ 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 ಪ್ರಾರಂಭವಾಗ್ತದೆ. ಎಲ್ಲಿ ಅಂತ್ಯವಿದೆಯೋ ಅಲ್ಲೇ ದೇವರ ಪ್ರಾರಂಭ ಇದೆ. ಎಲ್ಲಿ ನಿನ್ನ ಅಂತ್ಯವಿದೆಯೋ ಅಲ್ಲೇ ದೇವರ ಪ್ರಾರಂಭವಿದೆ. ಎಲ್ಲಿ ನಿನ್ನ ಅಂತ್ಯವಿದೆಯೋ ಅಲ್ಲೇ ದೇವರ ಪ್ರಾರಂಭವಿದೆ. ನಿನಗಾಗಿ ನಿನಗಾಗಿ ದೇವರು ಪ್ರಾರಂಭಿಸಲಿಕ್ಕೆ ಸಾಧ್ಯ. ದೇವರು ಏನ್ ಬೇಕಾದ್ರೂ ಮಾಡ್ಲಿಕ್ಕೆ ಸಾಧ್ಯ. ಆತನೇ ಆದಿಯಾಗಿದ್ದಾನೆ, ಆತನೇ ಅಂತ್ಯವಾಗಿದ್ದಾನೆ. ಆದಿ ಅಂದ್ರೇನು? ಪ್ರತಿಯೊಂದರ ಪ್ರಾರಂಭ. ಅಂತ್ಯ ಅಂದ್ರೇನು? ಪ್ರತಿಯೊಂದರ ಅಂತ್ಯ. ನಿನ್ನ ಜೀವನದಲ್ಲಿ ಆಯ್ತು, ಮುಗೀತು ಅಂತೇಳಿ ಅಂದುಕೊಳ್ಳುವಾಗ ನಿನ್ನ ದೃಷ್ಟಿಗೆ ಕಾಣುವಂಥ ಎಲ್ಲಾ ಸಂಗತಿಗಳಲ್ಲಿ, ನೀನು ನೋಡುವಂಥ ಎಲ್ಲಾ ಸಂಗತಿಗಳು ನಿನಗೆ ಯಾವುದೆಲ್ಲ ಇದು ಅಂತ್ಯ ಆಯ್ತು ಅಂತೇಳಿ ನೀನು ಅಂದ್ಕೊಳ್ತಾ ಇದೆಯೋ, ಆ ಅಂತ್ಯದಲ್ಲಿ ದೇವರು ಪ್ರಾರಂಭವನ್ನು ನೋಡ್ತಾ ಇದ್ದಾನೆ. ಆ ಅಂತ್ಯದಲ್ಲಿ ಪ್ರಾರಂಭವನ್ನು ನೋಡ್ತಾ ನನ್ಗೆ ಅತಿಶಯ ಅನ್ನಿಸ್ತದೆ. ದೇವರು ಎಂಥ ದೇವರು, ಇಂಥ ದೇವರನ್ನ ನಂಬಿಕೆ ಇಟ್ರೆ, ಇಂಥ ದೇವರ ಮೇಲೆ ನಂಬಿಕೆ ಇಟ್ರೆ ಎಂತೆಂಥ ಕಾರ್ಯಗಳು ನಮ್ಮ ಜೀವನದಲ್ಲಿ ನಾವು ನೋಡ್ಬೋದು ರೀ. ನಾನು ಮನುಷ್ಯನ ಮೇಲೆ ನಂಬಿಕೆ ಇಡೋದ್ರ ಬಗ್ಗೆ ಮಾತಾಡ್ತಾ ಇಲ್ಲ, ಅವ್ರ ಮೇಲೆ ನಂಬಿಕೆ ಇಡೋದ್ರ ಬಗ್ಗೆ ಮಾತಾಡ್ತಾ ಇಲ್ಲ, ಯೇಸು ಕ್ರಿಸ್ತನ ಮೇಲೆ ನಂಬಿಕೆ ಇಡೋದ್ರ ಬಗ್ಗೆ ಮಾತಾಡ್ತಾ ಇದ್ದೇನೆ ನಾನು. ಯೇಸು ಕ್ರಿಸ್ತನ ಮೇಲೆ ನಂಬಿಕೆ ಇಡೋದ್ರ ಬಗ್ಗೆ ಮಾತಾಡ್ತಾ ಇದ್ದೇನೆ. ಯೇಸು ಕ್ರಿಸ್ತನ ಮೇಲೆ ನಂಬಿಕೆ ಇಟ್ಟರೆ ಒಂದು ವೇಳೆ ಅಂತ್ಯ ಆಗಿದ್ರು ಸಹ ಅಲ್ಲಿ ಬದುಕಲಿಕ್ಕೆ, ಜೀವಿಸ್ಲಿಕ್ಕೆ, ಎದ್ದೇಳಲಿಕ್ಕೆ, ಆಶೀರ್ವಾದ ಪಡ್ಕೊಳ್ಳಿಕ್ಕೆ ಸಾಧ್ಯ ಇದೆ ಅಂದ್ರೆ ಎಂಥ ವಿಷಯ ಪ್ರಿಯ ದೇವ ಮಗುವೆ, ಇವತ್ತು ನಿನ್ನ ಜೀವನದಲ್ಲಿ ನೀನು ಒಂದ್ ವೇಳೆ ಎಲ್ಲವನ್ನ ಕಳ್ಕೊಂಡು ಅಂತ್ಯ ಸ್ಥಿತಿಯಲ್ಲಿದ್ದೀಯಾ ಅಂತೇಳಿ ಅಂದ್ಕೊಳ್ಳೋಣ. ಎಲ್ಲವನ್ನ ಕಳ್ಕೊಂಡು ಎಲ್ಲವನ್ನ ಕಳ್ಕೊಂಡು ಎಲ್ಲವನ್ನ ಕಳ್ಕೊಂಡು ಎಲ್ಲವನ್ನ ಕಳ್ಕೊಂಡು ನೀನು ಒಂದ್ ವೇಳೆ ಎಲ್ಲದರಿಂದ ದೂರ ಆಗಿ, ದೇವರಿಂದ ದೂರ ಆಗಿ, ದೇವ್ರು ಏನು ಮಾಡಲ್ಲ ಅಂತೇಳಿ ನೀನು ಒಂದ್ ವೇಳೆ ಅಂದ್ಕೊಂಡು ನಿಂತ್ಕೊಂಡಿದ್ದೀಯನೋ, ಕೇಳಿಸ್ಕೋ. ದೇವ್ರು ಹೇಳ್ತಾ ಇದ್ದಾನೆ, ನನ್ನ ಮಗನೇ, ನನ್ನ ಮಗಳೇ, ಈಗಲೂ ಸಹ ನಿನ್ನ ನಂಬಿಕೆ ಇರಲಿ, ಅದು ಮತ್ತೆ ನಾನು ಪ್ರಾರಂಭಿಸ್ತೇನೆ ಅಂತ ಹೇಳಿ ದೇವ್ರು ಹೇಳ್ತಾರೆ. ಮತ್ತೆ ಪ್ರಾರಂಭಿಸ್ತಾರೆ ಅಂತೇಳಿ ದೇವ್ರು ಹೇಳ್ತಾನೆ. ಪ್ರಿಯ ದೇವ ಮಗುವೇ, ನಿನ್ನ ಜೀವಿತ ಮುಗೀತು ಅಂದ್ಕೊಂಡಾಗ್ಲೇ ದೇವರ ಪ್ರಾರಂಭವಿರ್ತದೆ. ನಿನ್ನ ಆಶೀರ್ವಾದ ಮುಗೀತು ಅಂದುವಾಗ್ಲೇ ದೇವರ ಪ್ರಾರಂಭವಿರ್ತದೆ. ನಿನ್ನ ನಿನ್ನ ಬದುಕು, ನಿನ್ನ ಕುಟುಂಬ, ನಿನ್ನ ಸಂತೋಷ ಎಲ್ಲದಕ್ಕೂ ಒಂದು ಅಂತ್ಯ ಬಂತು ಅನ್ನುವಾಗ್ಲೇ ದೇವರ ಒಂದು ಪ್ರಾರಂಭವಿರ್ತದೆ. ಇದನ್ನ ಮಾತ್ರ ನೀನು ಮರಿಬೇಡ, ಇದನ್ನ ಮಾತ್ರ ನೀನು ಮರಿಬೇಡ. ಪ್ರಿಯ ದೇವ ಮಗುವೇ, ದೇವರು ಏನ್ ಹೇಳ್ತಾ ಇದ್ದಾರೆ ಕೇಳಿಸ್ಕೊ. ನನ್ನ ಹೃದಯ ವೇದನೆಯಿಂದ ರೋಧಿಸ್ತಾ ನಿಮಗೆ ಹೇಳ್ತಾ ಇದ್ದೇನೆ, ನೀವು ಎಂಥ ಸ್ಥಿತಿಯಲ್ಲಿದ್ರು ಸಹ ಭಯಪಡದೆ ನಂಬಿಕೆಯಿಂದ ಬದುಕಬಹುದು ಅಂತೇಳಿ ದೇವ್ರು ಹೇಳ್ತಾ ಇದ್ದಾರೆ. ನೀವು ಒಂದ್ ವೇಳೆ ಸಮುದ್ರದ ಮಧ್ಯದಲ್ಲಿ ಬಿದ್ದಿದ್ರು ಸಹ, ಅಗ್ನಿ ಜ್ವಾಲೆಯ ಮಧ್ಯದಲ್ಲಿ ಬಿದ್ದಿದ್ರು ಸಹ, ನೀವು ಭಯಂಕರವಾದ ಅಮೆಜಾನ್ ಕಾಡಿನ ಮಧ್ಯದಲ್ಲಿ ಬಿದ್ದಿದ್ರು ಸಹ, ಭಯಂಕರವಾದ ಕಾಡು ಮೃಗಗಳ ಮಧ್ಯದಲ್ಲಿ ಬಿದ್ದಿದ್ರು ಸಹ, ನೀವು ಭಯಂಕರವಾದ ಅಗ್ನಿ ಜ್ವಾಲೆಯಲ್ಲಿ ಹಾಕಲ್ಪಟ್ಟಿದ್ರು ಸಹ, ನೀವು ಭಯಂಕರವಾದಂಥ ಸಿಂಹಗಳ ಮಧ್ಯದಲ್ಲಿ ಹಾಕಲ್ಪಟ್ಟಿದ್ರು ಸಹ, ಅಲ್ಲಿ ಭಯಪಡದೆ ನಂಬಿಕೆಯಿಂದ ನಿಲ್ಬಹುದು ಅಂತೇಳಿ ಈ ವಾಕ್ಯ ಕಲಿಸ್ಕೊಡ್ತದೆ. ದೇವರು ಅದನ್ನೇ ಹೇಳ್ತಾ ಇದ್ದಾರೆ, ನಂಬಿಕೆಯಿಂದ ನಿಲ್ಲು, ನಂಬಿಕೆಯಿಂದ ನಿಲ್ಲು. ಪ್ರಿಯ ದೇವ ಮಗುವೆ, ಪ್ರಿಯ ದೇವ ಮಗುವೆ, ಪ್ರಿಯ ದೇವ ಮಗುವೆ, ನಂಬಿಕೆಯನ್ನ ಬಿಡಬೇಡ, ನಂಬಿಕೆಯನ್ನ ಬಿಡಬೇಡ ಆಶೀರ್ವಾದ ಹೊಂದೋ ತನಕ. ನಂಬಿಕೆಯನ್ನ ಬಿಡಬೇಡ ಆಶೀರ್ವಾದ ಹೊಂದೋ ತನಕ. ನೀನ್ ನಂಬಿಕೆಯನ್ನ ಬಿಡೋದಾದ್ರೆ ನಿನ್ನ ಜೊತೆಗಿರುವಂತ ದೇವರು ಸಹ ಏನು ಮಾಡೋಕ್ಕಾಗಲ್ಲ. ಯಾಕಂದ್ರೆ ದೇವರು ನಿನ್ನ ನಂಬಿಕೆ ಮೇಲೆ ಎಲ್ಲವನ್ನು ಮಾಡುವನಾಗಿದ್ದಾನೆ. ನಿನ್ನ ಜೀವನದಲ್ಲಿ ಎಲ್ಲ ಅಂತ್ಯ ಆಯ್ತು ಅಂತ ಅಂದ್ಕೊಂಡಿದ್ಯಾ, ಎಲ್ಲ ಬಿಟ್ಟು ಹೋಯ್ತು, ಆಗೋಯ್ತು, ನನ್ಗೆ ಇನ್ನೇನು ಇಲ್ಲ, ಎಲ್ಲ ಹೋಯ್ತು ಅಂದಾಗ ದೇವ್ರು ಮಾತು ಹೇಳ್ತಾ ಇದ್ದಾರೆ, ದೇವ್ರು ಹೇಳ್ತಾ ಇದ್ದಾರೆ, ದೇವ್ರು ಹೇಳ್ತಾ ಇದ್ದಾರೆ, ದೇವ್ರು ಹೇಳ್ತಾ ಇದ್ದಾರೆ, ಭಯ ಪಡಬೇಡ, ಅಂಜಬೇಡ, ನಂಬಿಕೆ ಇರಲಿ. ಏನ್ ನಂಬಿಕೆ ಅಂದ್ರೆ ಏನು? ನಾನೇನ್ ಕಳ್ಕೊಂಡಿದ್ದೀನೋ ದೇವ್ರು ನನಗೆ ಅದನ್ನು ಕೊಡ್ತಾನೆ, ಅದನ್ನು ಕೊಡ್ತಾನಲ್ಲ, ಅದಕ್ಕಿಂತ ಉತ್ತಮವಾದನ್ನು ಕೊಡ್ತಾನೆ. ನೀನ್ ಏನ್ ಕಳ್ಕೊಂಡಿದ್ಯೋ ಅದನ್ನ ಕೊಡ್ತೀನಲ್ಲ, ಅದಕ್ಕಿಂತ ಉತ್ತಮವಾದನ್ನು ಕೊಡ್ತಾನೆ. ಯೋಬನು ತನ್ನ ಜೀವಿತದಲ್ಲಿ ಕಳ್ಕೊಂಡಂತ ಒಂದು ಪಾಲು, ಆ ಒಂದು ಪಾಲು ಮೂಡಾಣ ದೇಶದವರಲ್ಲಿಯೇ ಶ್ರೀಮಂತನಾದಂಥ ಪಾಲು, ಅದು ದೊಡ್ಡಸ್ತಿಗೆ ಕೊಟ್ಟಂತ ಪಾಲು, ಅದು ಅವನ ಲೈಫಲ್ಲಿ ಬಿಟ್ಟು ಹೋಯ್ತು. ಆದ್ರೆ ದೇವ್ರೇನ್ ಮಾಡಿದ್ರು? ಅದನ್ನೇ ಕೊಡ್ಲಿಲ್ಲ, ಅದಕ್ಕಿಂತ ಎರಡರಷ್ಟು ಕೊಟ್ಟ. ನೀವು ಆಲೋಚನೆ ಮಾಡ್ರಿ, ಮೊದಲಿದ್ದಂಥ ಆಶೀರ್ವಾದವೇ ಮೂಡಾಣ ದೇಶದವರಿಗಿಂತ ದೊಡ್ಡ ಶ್ರೀಮಂತನಾಗಿ ಅವನ್ನ ಮಾಡಿದಾದ್ರೆ ಆ ಎರಡರಷ್ಟು ಆಶೀರ್ವಾದ ಇನ್ನೆಷ್ಟು ಮಾಡಿರ್ಬೋದು ನೀವು ಒಂದ್ಸತಿ ಆಲೋಚನೆ ಮಾಡ್ಕೊಳ್ರಿ. ಪ್ರಿಯ ದೇವ ಮಗುವೇ, ಪ್ರಿಯ ದೇವ ಮಗುವೇ, ನಿನ್ ಜೀವಿತ ಅಂತ್ಯ ಅಂತ ಅಂದ್ಕೊಳ್ತಾ ಇದೀಯಾ, ಸೋಲ್ಬೇಡ. ದೇವ್ರು ಹೇಳ್ತಾ ಇದಾರೆ, ಸೋಲ್ಬೇಡ, ಸೋಲ್ ಬೇಡ, ಸೋಲ್ ಒಪ್ಪಲೇಬೇಡ, ಸೋಲು ಒಪ್ಪಿಕೊಳ್ಳೇಬೇಡ, ಭಯ ಪಡಬೇಡ, ಅಂಜಬೇಡ, ನಂಬಿಕೆ ಇರಲಿ. ಏನೇ ಆಗ್ಲಿ ನೋಡ್ಕೊಳ್ಳೋಣ, ನಾವು ನೋಡ್ಕೊಳ್ಳೋದು ಬೇಡ, ದೇವ್ರು ನೋಡ್ಕೊಳ್ತಾನೆ. ನಿನ್ ಜೊತೆ ದೇವರಿದಾನ, ದೇವ್ರು ನೋಡ್ಕೊಳ್ತಾನೆ, ದೇವ್ರು ನೋಡ್ಕೊಳ್ತಾನೆ, ದೇವರು ನೋಡಿಯೇ ನೋಡ್ಕೊಳ್ತಾನೆ. ಇದು ನಾನು ಹೇಳುವಂಥ ಮಾತಲ್ಲ, ದೇವರ ವಾಕ್ಯ ನಮ್ಗೆ ಹೇಳುವಂಥದ್ದು. ಇದನ್ನ ಮಾತ್ರ ನೀನು ಮರಿಲೇಬೇಡ.
ಧೈರ್ಯದಿಂದಿರು, ಹೆಮ್ಮೆಯಿಂದಿರು, ನೀನೊಬ್ಬ ಕ್ರಿಸ್ತನ ಹಿಂಬಾಲಕನಾದ ಕ್ರೈಸ್ತನೆಂದು. ಆಮೇನ್.